ಹಾಯ್, ನಮಸ್ಕಾರ ಎಲ್ರಿಗೂ. ನಾವಿವತ್ತು ಚಾಮುಂಡಿ ಬೆಟ್ಟದ ಹತ್ರ ಹೋಗ್ಬೇಕಂತ ಇದ್ದೀವಿ. ನನ್ನ ಜೊತೆ ಇವತ್ತು ನನ್ನ ತಂಗಿ ಇದ್ದಾಳೆ. ಇವಳನ್ನು ನೋಡಿ ಇವಳನ್ನು ನೋಡಿದ್ದೀರಾ ಎಲ್ಲಿಯಾದರೂ?
ಹಾಯ್. ನನ್ನನ್ನು ನೋಡ್ಲಿಕ್ಕಿಲ್ಲ ಅಲ್ಲ, ನಾನು ಫಸ್ಟ್ ಟೈಮ್ ನಿಮ್ಮ ಲಾಗಲ್ಲಿ ಬರೋದಲ್ಲ, ಆಗ ನೀವು ನೋಡಿರಲ್ಲ.
ನೋಡಿದ್ದೀರಾ? ಕಾರ್ಕಳದವರು ನೋಡಿರ್ತೀರಾ, ಆದರೆ ಮೈಸೂರಿನವರು ನೋಡಲಿಕ್ಕಿಲ್ಲ.
ನಾವೀಗ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೇವೆ, ನೀವು ಸಹ ಬನ್ನಿ ನಮ್ಮೊಟ್ಟಿಗೆಲ್ಲ.
ಆಯಿತು ಆಯಿತು, ಬರ್ತಾರೆ ಎಲ್ಲರೂ, ಹೋಗುವ.
ನಾವೀಗ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಿದ್ದೇವೆ, ಬನ್ನಿ ನೀವು ಸಹ ನಮ್ಮೊಟ್ಟಿಗೆ ಚಾಮುಂಡಿ ಬೆಟ್ಟ ನೋಡಿ. ಇಲ್ಲಿ ಟ್ರಾಫಿಕ್ ಉಂಟು, ರಶ್ ಉಂಟಂತೆ, ಬಟ್ ಗೊತ್ತಿಲ್ಲ, ಅಲ್ಲಿ ಹೋಗಿ ನೋಡ್ಬೇಕು ಎಂತ ಆಗ್ತದಂತ. ನೋಡಿ ಗೈಸ್, ಎಷ್ಟು ರಶ್ ಉಂಟಂತ. ಇನ್ನು ನಾವು ಅಲ್ಲಿ ಹೋಗಿ ಎಂತ ಮಾಡುದಂತ ನಮ್ಗೆ ಗೊತ್ತಿಲ್ಲ. ನಾನ್ ಸಹ ಫಸ್ಟ್ ಟೈಮ್ ಬರುದು. ಇವರು ನಂಗೆ ಕರ್ಕೊಂಡು ಹೋಗ್ತೇನೆ ಹೇಳಿದ್ದಾರೆ, ಇವರು ಎಂತ ಮಾಡ್ತಾರೆ ಗೊತ್ತಿಲ್ಲ.
ಇದು ಬೆಟ್ಟದ ಮೇಲೆ ಬಂದ ಮೇಲೆ ವ್ಯೂ ಎಷ್ಟು ಚೆನ್ನಾಗಿದೆ ನೋಡಿ. ಸ್ವಲ್ಪ ಬೇಗ ಬರಬೇಕಿತ್ತು, ಬರೋದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಬಿಸಿಲು ಬಂತು. ಇಲ್ಲಾಂದ್ರೆ ಫುಲ್ ಫಾಗ್ ಇರುತ್ತೆ, ಈಗ ಫಾಗ್ ಇಲ್ಲ. ನಾನು ಮತ್ತೆ ಇವಳ ಬೈಕಲ್ಲಿ ಹೀಗೆ ಕೂತಿದ್ದೇವೆ ಬಿಸಿಲಲ್ಲಿ.
ನಾನು ಇವ್ರದ್ದು ಬ್ರೇಕ್ ಹಿಡ್ದಿದ್ದೇನೆ, ಬ್ರೇಕ್ ಬಿಟ್ರೆ ಹಿಂದೆ ಹೋಗ್ತದೆ ಬೈಕ್.
ಬಿಸಿಲು ಜೋರು ಬಿಸಿಲಿದೆ, ಗಾಡಿ ಎಲ್ಲ ತುಂಬ ಹೋಗ್ತಿದೆ. ನೋಡ್ಬೇಕೀಗ ರಶ್ ಇದ್ರೆ ಮಾತ್ರ ನಾನು ಹೋಗುದಿಲ್ಲ, ಹೊರಗಿಂದ ನೋಡಿ ವಾಪಸ್ ಬರ್ತೇವೆ.
ನಂಗೆ ಕರ್ಕೊಂಡು ಬಂದಿದ್ದಾರೆ, ತೋರಿಸ್ತೇನೆ ಅಂತ. ಈಗ ಎಂತ ಅಂತ ಗೊತ್ತಿಲ್ಲ, ಎಂತ ಮಾಡ್ತಾರೆ ಅಂತ ನಂಗೆ.
ದೇವಸ್ಥಾನದಲ್ಲಿ ತುಂಬ ರಶ್ ಇತ್ತು. ನಾವು ಕ್ಯೂ ಅಲ್ಲಿ ನಿಂತಿದ್ವಿ, ಅಂದರೆ ಟಿಕೆಟ್ ತಗೊಂಡು ಕ್ಯೂ ಅಲ್ಲಿ ಹೋದ್ವಿ. ಯಾವಾಗಲೂ ಇದಕ್ಕಿಂತನೂ ರಶ್ ಇರುತ್ತೆ.
ನಾವು ಬೆಟ್ಟಕ್ಕೆ ಹೋಗಿ ಬಂದ್ವಿ, ಆಯ್ತು. ದೇವರ ದರ್ಶನ ಒಂದು ಒಳ್ಳೆ ರೀತಿಯಲ್ಲಿ ಆಯ್ತು. ತುಂಬಾ ರಶ್ ಇತ್ತು, ಆದ್ರೂ ನಾವು ಟಿಕೆಟ್ ತಗೊಂಡಾದ್ರೂ ಹೋಗಿ ಏನೋ ದೇವರ ದರ್ಶನ ಮಾಡ್ಕೊಂಡು ಬಂದ್ವಿ. ಈಗ ಮನೆಗೆ ರಿಟರ್ನ್ ಹೋಗ್ತಾ ಇದ್ದೇವೆ. ಹೋಗುವಾಗ ಎಂತ ರೋಡ್ ಫುಲ್ ರಶ್ ಇತ್ತು, ಆದ್ರೆ ಈಗ ಎಲ್ಲ ಖಾಲಿ ಖಾಲಿ ರಿಟರ್ನ್ ಬರುವಾಗ. ಇನ್ನು ಮನೆಗೆ ಹೋಗಿ ಊಟ ಮಾಡ್ಬೇಕು, ನೋಡ್ಬೇಕು ಎಂತ ಮಾಡುದಂತ. ನಾವು ಬೆಳಗ್ಗೆ ಬೇಗ ಬಂದಿದ್ದೇವಲ್ಲ, ಎಂತ ಮಾಡ್ಲಿಲ್ಲ, ತಿಂಡಿ ಮಾಡಿ ಬಂದದ್ದು. ಇನ್ನು ಮನೆಗೆ ಹೋಗಿ ಎಂತ ಮಾಡುದು, ಪಾರ್ಸೆಲ್ ತಗೊಂಡು ಹೋಗುದು ಎಂತ ಅಂತ ಇನ್ನು ನೋಡ್ಬೇಕು. ಎಲ್ಲ ವಿಡಿಯೋಸ್ ಎಲ್ಲ ನೋಡಿ.
ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಮನೆಗೆ ಬಂದು ಊಟ ಮಾಡಿ, ಊಟ ಮಾಡುವ ಮೊದಲು ವೀಡಿಯೋ ಮಾಡಲಿಕ್ಕೆ ಪುರ್ಸೊತ್ತಿರಲಿಲ್ಲ. ಊಟ ಮಾಡಿ ಈಗ ವೀಡಿಯೋ ಮಾಡ್ತಾ ಇದ್ದೇವೆ.
ಇನ್ನು ಮಲಗುದು, ನಿದ್ದೆ ಬರ್ತಾ ಉಂಟು ಜೋರು.
ಇನ್ನು ಮಲಗುದು, ಇನ್ನು ಚೂರು ಮಲಗಿ ಆಮೇಲೆ ನೋಡ್ತೇವೆ ಏನು ಮಾಡೋದು ಅಂತ. ಅಲ್ಲಿವರೆಗೆ ರೆಸ್ಟ್.
ನೀವು ಸಹ ಸ್ವಲ್ಪ ರೆಸ್ಟ್ ಮಾಡಿ.
ಅವಳನ್ನು ನೋಡಿ ಒಮ್ಮೆ.
ನನಗೆ ಸ್ವಲ್ಪ ನಿದ್ದೆ ಬರ್ತುಂಟು, ಹಾಗಾಗಿ ಹೀಗೆ ಸ್ವಲ್ಪ ಮಲಗಿದರೆ ಸರಿ ಆಗ್ತದೆ ಎಲ್ಲ ಸಹ.
ಕೆಂಪು ಇದ್ದಾಳೆ ಅವಳು, ಎಲ್ಲಿಗೆ ಹೊರಟಿದ್ದಾಳೆ ಈಗ, ರೆಡಿಯಾಗಿ ಕೂತಿದ್ದಾಳೆ ಬೇಗನೆ.
ಮತ್ತೆ ಬರ್ತಾಳೆ.
ಅವಳದು ಅಮ್ಮ ಸಹ ಹೊರಟಿಲ್ಲ, ಅವಳು ಮಾತ್ರ ಬೇಗ ಪ್ಯಾಂಟ್ ಅಂಗಿ ಚಪ್ಪಲಿ ಎಲ್ಲ ಹಾಕ್ಕೊಂಡು ಹೊರಟಿದ್ದಾಳೆ. ಈಗ ಇಲ್ಲಿ ಬರಲಿಲ್ಲ ಅವಳು, ಬಂದರೆ ನಾನು ವೀಡಿಯೋ ಮಾಡ್ತಿದ್ದೆ. ನಾನೀಗ ರಾತ್ರಿದು ಅಡಿಗೆ ಮಾಡ್ತಾ ಇದ್ದೀನಿ. ನಂದು ತಂಗಿ ಬಂದಿದ್ದಾಳಲ್ಲ, ಅದಕ್ಕೆ ಅವಳಿಗೆ ಸ್ಪೆಷಲ್ ಅಡಿಗೆ ಇವತ್ತು. ಇವತ್ತು ಸ್ಪೆಷಲ್ ಅಂದರೆ ತುಂಬ ಸ್ಪೆಷಲ್ ಅದು. ನಿಮಗೆ ಸಹ ಇಷ್ಟ ಇರ್ಬೋದು ಅಡಿಗೆ ಎಲ್ಲರಿಗೆ, ಅವಳಿಗೆ ಸಹ ಇಷ್ಟ ಆಗ್ತದೆ, ಅದಕ್ಕೆ ಮಾಡ್ತಾ ಇದ್ದೀನಿ. ಇಷ್ಟ ಅಂದರೆ ಹೇಳಬೇಕಾ ಏನಂತ ಹೇಳ್ತೀನಿ, ತೋರಿಸಿಯೇ ಹೇಳ್ತೀನಿ. ಸ್ಪೆಷಲ್ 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 ಬದನೆಕಾಯಿ ಸ್ಪೆಷಲ್, ಬದನೆಕಾಯಿ ಸ್ಪೆಷಲ್ ಅಂದರೆ ಅವಳಿಗೆ ಬದನೆಕಾಯಿ ಅಂದರೆ ತುಂಬ ಇಷ್ಟ. ಅದಕ್ಕೆ ನಾನು ಬದನೆಕಾಯಿ ಬದನೆಕಾಯಿದು ಪಲ್ಯ ಮಾಡ್ತಾಯಿದ್ದೀನಿ. ಅಂದರೆ ಅಲ್ವಾ ಲಾವಣ್ಯ, ನಿಮಗೆ ಬದನೆಕಾಯಿ ಅಂದರೆ ತುಂಬ ಇಷ್ಟ ಅಲ್ವಾ? ಅವಳಿಗೆ ಬದನೆಕಾಯಿ ಅಂದರೆ ತುಂಬ ಇಷ್ಟ, ಅದಕ್ಕೆ ನಾನು ಬದನೆಕಾಯಿದು ಪಲ್ಯ ಮಾಡ್ತಾ ಇದ್ದೀನಿ ಈಗ. ಪಲ್ಯ ಅಂದರೆ ಗೊಜ್ಜು ಥರ ಮಾಡ್ತೀನಿ. ಅವಳು ಅವಳು ನಾನ್ ವೆಜ್ ಎಲ್ಲ ತಿನ್ನಲ್ಲ, ನಾನ್ ವೆಜ್ ಇಷ್ಟ ಇಲ್ಲ ಅವಳಿಗೆ. ಮೀನು ಕೋಳಿ ಅದೆಲ್ಲ ಏನು ತಿನ್ನಲ್ಲ ಅವಳು. ಅದಕ್ಕೆ ನಾನು ಬದನೆಕಾಯಿ ಸ್ಪೆಷಲ್, ಅದು ಬದನೆಕಾಯಿ ತುಂಬ ಇಷ್ಟ ಅವಳಿಗೆ, ಅದಕ್ಕೋಸ್ಕರ ಬದನೆಕಾಯಿ ಮಾಡ್ತಾ ಇದ್ದೀನಿ. ನೀವು ಸಹ ಸ್ಪೆಷಲ್ ಅಂತ ಬದನೆಕಾಯಿ ಮಾಡಿದರೆ ರೆಸಿಪಿ ನನಗೆ ಕೂಡ ಹೇಳಿ, ಅದರದ್ದು ಹೇಗೆ ಮಾಡೋದು ಅಂತ.
ನಮಗೆ ಇಲ್ಲಿ ಬದನೆಕಾಯಿ ಸಿಗಲ್ಲ, ಅಪರೂಪಕ್ಕೊಮ್ಮೆ ಬಂದಿರುತ್ತೆ. ಅಂದರೆ ಇಲ್ಲಿ ಬದನೆಕಾಯಿ ಇದೆ, ಆದರೆ ನಮ್ಮೂರಲ್ಲಿ ಮಂಗಳೂರು ಉಡುಪಿ ಕಡೆ ಸಿಗುವಂಥ ಬದನೆಕಾಯಿ ಸಿಗಲ್ಲ. ಇಲ್ಲಿ ಮೊನ್ನೆ ಒಂದಲ್ಲಿ ಮಾರ್ಕೆಟಲ್ಲಿ ಇತ್ತು, ಅದು ತೊಗೊಂಡು ಬಂದಿದ್ದೆ, ಅದನ್ನು ಈಗ ಮಾಡ್ತಾ ಇದ್ದೀನಿ. ಬದನೆಕಾಯಿ ಪಲ್ಯ ಇಷ್ಟಪಡುವವರನ್ನು ತೋರಿಸ್ತೇನೆ. ಇಲ್ಲಿ ನೋಡಿ, ನನ್ನ ಹಿಂದೆ ಬಂದಿದ್ದಾಳೆ.
ನಂಗೆ ಇಷ್ಟವೇ ಇಲ್ಲ ಆಯ್ತಾ, ಸುಳ್ಳು ಹೇಳುದು.
ಅವಳಿಗೆ ತುಂಬ ಇಷ್ಟ ಅಂತ ನಾನು ಮಾಡ್ತಾ ಇರೋದು. ಅವಳು ಇಲ್ಲ ಈಗ ಇಷ್ಟ ಇಲ್ಲ ಹೇಳ್ತಿದ್ದಾಳೆ.
ನೋಡುವ, ನಾನು ಒಂದು ಸಲ ಮಾತ್ರ ತಿಂದದ್ದು. ಈಗ ಇವರು ಹೇಗೆ ಮಾಡ್ತಾರೆ ಗೊತ್ತಿಲ್ಲ, ನೋಡುವ.
ಅವಳು ಜನ್ಮದಲ್ಲಿ ಬದನೆಕಾಯಿ ತಿನ್ನಲಿಲ್ಲ ಅನಿಸುತ್ತೆ.
ಒಮ್ಮೆ ತಿಂದಿದ್ದೇನೆ, ಕೀರ್ತಿ ಬಂದ.
ಒಮ್ಮೆ ತಿಂದಿದ್ದಾಳಂತೆ, ಒಮ್ಮೆ ತಿಂದಿದ್ದಾಳಂತೆ ಸಾಕು, ಹುಟ್ಟಿದಕ್ಕೆ ಸಾರ್ಥಕ ಆಯ್ತು ಅವಳು. ಹಾಗೆ ನಮ್ಮದು ಗೌತಮಿ ಈಗ ಫುಲ್ ಬ್ಯುಸಿ. ಗೌತಮಿದು ಹಳೆ ಫೋಟೋ ಎಲ್ಲ ಇದೆ, ಅದೊಂದು ಸಲ ಹಾಕ್ತೇವೆ ನಾವು, ಆಯಿತಾ? ಅವಳಿಗೆ ಹೇಳಲ್ಲ ಅಲ್ಲ, ಈ ವಿಡಿಯೋ ನೋಡ್ತಾಳೆ ಅವಳು, ನೋಡಲಿ. ನೋಡಿದ ಮೇಲೆ ನಾವು ಅವಳ ಹತ್ರ ಹೇಳ್ತೇವೆ ನಿಂದು ವಿಡಿಯೋ ಹಾಕ್ತೇವೆ ಅಂತ. ಅಂದರೆ ಅವಳು ತುಂಬ ಬಿಳಿ ಇದ್ಲಲ್ಲ, ಅದು ವಿಡಿಯೋ ಹಾಕುವ ಅಂತ ನಾವು ಡಿಸೈಡ್ ಮಾಡಿದ್ದು. ಅಂದರೆ ನಿಮಗೆ ಸಹ ಗೊತ್ತಾಗಬೇಕಲ್ಲ ಅವಳು ಎಷ್ಟು ಬಿಳಿ ಇದ್ಲು, ಮತ್ತು ನೀವು ಹೇಗೆ ಆ ಥರ ಗ್ಲೋನೆಸ್ನ ಮೇಂಟೈನ್ ಮಾಡೋದು ಅಂತ ಗೊತ್ತಾಗಬೇಕಲ್ಲ. ಅವಳು ಆವಾಗ ಇದ್ದಾಗೆ ಈಗ ಸಹ ಇದ್ದಾಳೆ, ಅದಕ್ಕಾಗಿ ಅವಳಷ್ಟು ಗ್ಲೋ ಆಗಬೇಕಂದ್ರೆ ನೀವು ಸೊ ಅವಳ ಹತ್ರ ಸ್ವಲ್ಪ ಟ್ರೈನಿಂಗ್ ತಗೊಳ್ಬೇಕು.
ಸ್ವಲ್ಪ ಎವರ್ ಗ್ರೀನ್ ಬ್ಯೂಟಿ ಅವಳು.
ಹೌದು. ಮತ್ತು ಅವಳು ಇದು ಎಂತ ಜೀರೋ ಸೈಜ್ ಮೇಂಟೈನ್ ಮಾಡ್ತಾಳೆ ತುಂಬ. ನಾವು ಹಾಗಲ್ಲ, ಎಂತ ಸಿಗ್ತದೆ ಅದು ತಿಂತೀವಿ, ಅವಳು ಹಾಗಲ್ಲ, ಅದೇ ತಿನ್ನೋದು ಇದೇ ತಿನ್ನೋದು ಅಂತ ಹೇಳಿ ಫುಲ್ಲು ಮೇಂಟೈನ್ ಮಾಡ್ತಾಳೆ. ನಮ್ಮ ಹಾಗೆಲ್ಲ ನನಗೆ ಎಂತ ಸಾಕ್ತದೆ, ಪೆತ್ತದಿಂದಾಗಿ ತಿನ್ನೋದು,
ಡಿಂಪಿ ಬರ್ತದೆ.
ಯಾವ ದನ ತಿಂದಾಗೆ ತಿನ್ನೋದು, ಯಾವುದು ಸಾಕ್ತದೆ. ಅವಳು ಸಹ ತಿಂತಾಳೆ, ಆದರೆ ಎಂತ ತಿಂತಾಳೆ ಅಂತ ನನಗೆ ಗೊತ್ತಿಲ್ಲ. ಅವಳ ಬ್ಯೂಟಿ ಸೀಕ್ರೆಟ್ ನೀವೇ ಕೇಳಬೇಕು ಅವಳ ಹತ್ರ. ಕೆಲವರು ನನಗೆ ಅಡಿಗೆಗೆ ಹೆಲ್ಪ್ ಮಾಡ್ತೇನೆ ಅಂತ ಹೇಳಿದರು, ಬರೀ ಬಾಯಲ್ಲೇ ಹೇಳೋದು, ಯಾರು ಬರಲ್ಲ ಹೆಲ್ಪ್ ಮಾಡಲಿಕ್ಕೆ. ಇವತ್ತು ನನ್ನ ತಂಗಿ ಇದ್ದಾಳೆ, ಅಲ್ಲ ಯಾವಾಗಲೂ ನಾನೊಬ್ಬಳೇ ಅಡಿಗೆ ಮಾಡೋದು. ಇವತ್ತು ಅವಳಿಗೆ ಹೇಳಿದ್ದೆ, ಬಾ ನೀನು ಸಹ ಸ್ವಲ್ಪ ಒಟ್ಟಿಗೆ ಅಡಿಗೆ ಮಾಡುವ ಅಂತ. ಅವಳು ಅಡಿಗೆ ಮಾಡ್ಲಿಕ್ಕೆ ಬರುದಲ್ಲ, ಈಗ ತಿನ್ಲಿಕ್ಕೆ ಬರ್ತಾಳೆ ಕಡೆಗೆ. ಬರಲಿ ಅವಳು. ಈಗ ಒಮ್ಮೆ ವಿಡಿಯೋ ಇದೆ ಅಂತ ನೋಡ್ಲಿಕ್ಕೆ ಬಂದ್ಲು, ಎಂತ ಮಾಡ್ತಾಳೆ ಅವಳು ಅಂತ. ನಮ್ಮ ಪಕ್ಕದ ಮನೆಯಲ್ಲಿ ಒಂದು ಪಾಪು ಇದೆ, ಅದು ಪಾಪು ಏನು ಮಾಡ್ತದೆ ಅಂತ ನೋಡ್ಲಿಕ್ಕೆ ಹೋಗಿದ್ದಾಳೆ. ಅವಳು ಬಂದು ನಾನು ನೋಡ್ತೇನೆ ಅಂತ ಹೋದ್ಲು.
ನಾನು ಬದನೆಕಾಯಿಗೆ ಒಗ್ಗರಣೆ ಇಟ್ಟಿದ್ದೀನಿ. ಒಗ್ಗರಣೆ ಇಟ್ಟು ಈಗ ಬೆಳ್ಳುಳ್ಳಿ ಅಂತ. ಇದು ನಮ್ಮ ಡಿಂಪುದು ಆಟದ ಗೊಂಬೆ, ಅದರಲ್ಲಿ ನಾನು ಆಟ ಆಡ್ತಾ ಇದ್ದೇನೆ. ನಂದು ಅಡುಗೆ ಎಲ್ಲ ಮುಗೀತು, ಬದನೆಕಾಯಿ ಗೊಜ್ಜು ಕೂಡ ಮುಗೀತು. ನಿಮಗೆ ರೆಸಿಪಿ ಬೇಕಿದ್ರೆ ಆಮೇಲೆ ನನಗೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದರೆ ನಾನು ಆ ರೆಸಿಪಿಯನ್ನು ಹಾಕ್ತೀನಿ. ಯಾರಿಗೂ ಇಷ್ಟ ಆಗೋದಿಲ್ಲ ಅಷ್ಟು, ಆದರೆ ಇದು ಚೆನ್ನಾಗಾಗ್ತದೆ, ತಿನ್ಬೋದು, ತೊಂದರೆ ಇಲ್ಲ, ಹಾಗೇನಿಲ್ಲ. ಸರಿ, ಇನ್ನು ನಾನು ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಇನ್ನೊಂದು ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ thank you, bye bye.